ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಲಲಿತಾ ಸಿದ್ದಬಸವಯ್ಯ ಅವರ Ondu Hoo Hecchige Iduteeni ಈ ಪದ್ಯವನ್ನು ಗಮನಿಸೋಣ. ಮುದುಕಿಗೆ ಭಯ, ಫೋನು ಝಣಗುಡುತ್ತಿದೆ ಎಡೆಬಿಡದೆ. ಎತ್ತಿಕೊಳ್ಳಲೋ ಬೇಡವೋ, ಏನೆನ್ನುವಳೋ ಸೊಸೆ, ಜೊತೆಗೆ ಮಗ ಗದರಬಹುದು. ಎಷ್ಟು ಸಲವಮ್ಮ ಹೇಳೋದು ನಿನಗೆ? ಫೋನು ಮನೆಯವರೆಗೂ ಬರುತ್ತಾಳೆ, ನಿಂತು ನೋಡುತ್ತಾಳೆ. ಒಂದು ಸಲ ಕಿಚನ್ನಿನ ಕಡೆಗೆ, ಇನ್ನೊಂದು ಸಲ ಸ್ಟಡಿ ರೂಮಿನ ಕಡೆಗೆ. ನಿಂತು ಬಿಡುತ್ತೇನೋ ಇದು, ಯಾರಾದರೂ ಬರಬಾರದೆ ಬೇಗ? ಆ ಕಡೆಗೆ ಮುದುಕನಿರಬಹುದು. ಎಳೆಯುತ್ತಿದೆ ಅವಳ ಜೀವ. ಹಂಚಿಕೊಂಡಿದ್ದಾರೆ ಅಪ್ಪ ಅಮ್ಮನನ್ನು. ಇಲ್ಲಿ ದೊಡ್ಡ ಮಗನ ತಾವಲ್ಲಿ ಮುದುಕಿ. ಸದ್ಯ ಕನ್ನಡ ದೇಶ. ಮಗ ಸೊಸೆ ಹೊರಗೆ ಹೋದಾಗಲಾದರೂ ನಾಲ್ಕು ಮಾತಾಡಿ ತೀರಿಸಿಕೊಳ್ಳುತ್ತಾಳೆ ಬಾಯ ತುರಿಕೆ. ಪಾಪ ಮುದುಕ, ದೂರದ ಅಸ್ಸಾಮಿನಲ್ಲಿ. ಅಲ್ಲಿಯ ಮಾತು ಅವನಿಗೆ ಸಸೇಮಿರಬರದು. ಕಿರಿಮಗ ಮತ್ತವನ ಹೆಂಡತಿ 9ಕ್ಕೆ ಗುಡ್ಡದ ಕ್ವಾರ್ಟರ್ಸು ಬಿಟ್ಟರೆ ಮತ್ತೆ ಮನೆ ಸೇರುವುದು ಹೊತ್ತು ತಿರುಗಿದ ಮೇಲೆ. ಮಾತೇ ಮರೆತು ಹೋಗಿದೆ ಕಣೇ ಎನ್ನುತ್ತಾನೆ ಫೋನು ಮಾಡಿದಾಗಲೆಲ್ಲ. ಮಾತಾಡು ಮಾತಾಡು, ಆಡು ಮಾತಾಡುತ್ತಿರು, ನಿಲ್ಲಿಸಬೇಡ ಗೋಗರೆಯುತ್ತಾನೆ. ಫೋನುಗೂಡನ್ನೇ ತಬ್ಬಿ ಹಿಡಿದಿದ್ದಾನೆನ್ನುವುದು ಇಲ್ಲಿಂದಲೇ ಗೊತ್ತಾಗುತ್ತದೆ ಮುದುಕಿಗೆ. ಮೆಲ್ಲನೆ ಅಳುತ್ತಾಳೆ, ಸುಯಿಲು ಸೋರದ ಹಾಗೆ ನುಂಗುತ್ತಾಳೆ. ಒಳಗೊಳಗೇ ದಿಗಿಲು ಅವಳಿಗೆ. ಅತ್ತ ಮುದುಕನಿಗೆ ಗೊತ್ತಾದರೆ ಪಾಪ ಕೊರಗುತ್ತಾನೆ. ಇತ್ತ ಮಗನಿಗೆ ಕೇಳಿಸಿದರೆ ಗದರುತ್ತಾನೆ. ಸುಮ್ಮನಿರಮ್ಮ, ಈಗ ಅಳುವಂಥದ್ದೇನಾಗಿದೆಯಮ್ಮ ನಿನಗೆ? ಇನ್ನೂ ತಡೆಯಲಾಗದು. ಸೋಪಾನಕ್ಕದ್ದಿರುವ ಗಾಜುಬಿಲ್ಲೆ ಜಾರಿಸದ ಹಾಗೆ ಮೊಣಕಾಲ ಚಿಪ್ಪ ಮೇಲೆ ಭಾರ ಹೇರುತ್ತಾ, ಹೇರಿದ ಭಾರಕ್ಕೆ ಅದುರುವ ಮಂಡಿಗಳ ಕೈಯಲ್ಲಿ ಅದುಮುತ್ತಾ ಒಂದೊಂದೇ ಮೆಟ್ಟಿಲು ಹತ್ತಿ ಕಾಡಿ ಕರೆಯುತ್ತಾಳೆ ಮೊಮ್ಮಗಳನ್ನು. ಜಾಣೆ ಮೊಮ್ಮಗಳು. ಮೂಜಗವನ್ನೇ ಆವಾಹಿಸಿ ಕುಂತಿದ್ದಾಳೆ ಸ್ವಂತ ಕಂಪ್ಯೂಟರಿನ ಮೇಲೆ. ರಸಾತಳಗಳೆದ್ದೆದ್ದು ಕುಣಿಯುತ್ತಿವೆ ಪರದೆ ಮೇಲೆ. ನಡುವೆ ಈ ಅಜ್ಜಿ ಇಡಬಹುದೇ ಕಡುಬಿನ ಸೋರೆ?
ಚಿಟುಗುಡುತ್ತಲೇ ಅಟ್ಟವಿಳಿದು ಬಂದ ಹುಡುಗಿ ಥಟ್ಟನೆ ಫೋನ್ ಎತ್ತಿ ಕುಕ್ಕಿ ರಾಂಗ್ ನಂಬರ್. ಕ್ಷಣಾರ್ಧದಲ್ಲಿ ಅಂತರ್ಧಾನ. ಮುದುಕಿಗೆ ಅನುಮಾನ. ಈ ಹುಡುಗಿ ಸರಿಯಾಗಿ ಕೇಳಿಸಿಕೊಂಡಳೋ, ಗಡಿಬಿಡಿಯಲ್ಲಿ ಬಿಡುಗಡೆಗೆ ಹಾತೊರೆದು ರೈಟನ್ನೇ ರಾಂಗೆಂದಳೋ? ಬಚ್ಚಲಿಗೆ ಹೋಗಿ ನಿಮಿಷ ನಿಂತಿದ್ದು ಮತ್ತೆ ಹೊರಗೆ ತಲೆ ಇಕ್ಕಿ ಅತ್ತಿತ್ತ ನೋಡಿ ಮೆತ್ತಗೆ ಫೋನಿನ ಬಳಿಗೇ ಬರುತ್ತಾಳೆ. ಅಗೋ, ಅದು ಮತ್ತೆ ಝಣ ಝಣಿತ್ಕರಿಸಿ ಅವಳ ಜೀವ ಬಾಯಿಗೆ ಬಂದು ತಡವರಿಸಿ ಎರಡೂ ಕೈಯಲ್ಲಿ ರಿಸೀವರನೆತ್ತಿ ಹಲೋ, ನಾನೇ ಕಣ್ರಿ, ಮಾತಾಡ್ರಿ ಮಾತಾಡ್ರಿ. ಮಗನ ಕಾರು ಸ್ಟಾರ್ಟ್ ಆಯಿತು. ಹಿಂದೆಯೇ ಮೊಮ್ಮಗಳ ಸ್ಕೂಟಿ, ಮೊಮ್ಮಗನ ವ್ಯಾನೂ ಬಂದಾಯಿತು. ಸೊಸೆಯೊಬ್ಬಳಿಗೆ ಈ ಹೊತ್ತು ದೇವರೇ ಹೊರಗಿನ ಕೆಲಸ ಸಮ್ಮಿಸಲಿ. ಅಷ್ಟು ಮಾಡಪ್ಪ ನನ್ನಪ್ಪ ಗುಡ್ಡೆ ಮಲ್ಲಪ್ಪ, ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ನಿನ್ನ ಗಟ್ಟಿ ಪಾದಕ್ಕೆ. ಇವರೆಲ್ಲ ಹೊರಟರೆ ಆಚೆಗೆ ಒಂದಿಷ್ಟು ಹೊತ್ತು ಒಂದಿಷ್ಟು ಹೊತ್ತು ನಿರಾಳ ಮಾತಾಡುತ್ತೇನೆ ನನ್ನ ಮುದುಕನ ಕೂಡೆ. ಒಳಗೊಳಗೆ ಪ್ರಾರ್ಥಿಸುತ್ತಿದೆ ಮುದುಕಿ. ಈಗಾಗಲೇ ಬಂದು ಬಿದ್ದಿರುವ ಅಗಣಿತ ಮೊರೆಗಳ ಬಟ್ಟಲಿಗೆ ಈಗ ಇನ್ನೊಂದು ಸೇರ್ಪಡೆ ಆ ಲೀಲಾ ಮಾತ್ರನಿಗೆ. ಇದೊಂದು ಬಹಳ ವಿಷಾದನೀಯ ಕವಿತೆ. ಇದರಲ್ಲಿ ವಯೋವೃದ್ಧ ತಂದೆ ತಾಯಿಯರನ್ನು ಮಕ್ಕಳು ಜವಾಬ್ದಾರಿ ಅನ್ನೋ ಕಾರಣಕ್ಕಾಗಿ ಇಬ್ಬರಿಗೂ ಒಟ್ಟಾಗಿ ನಿಭಾಯಿಸೋಕ್ಕೆ ಕಷ್ಟ ಅಂತ ಎರಡು ಮಕ್ಕಳು ಹಂಚಿಕೊಂಡಿದ್ದಾರೆ. ಒಬ್ಬರು ಕರ್ನಾಟಕದಲ್ಲಿದ್ದಾರೆ, ಮತ್ತೊಬ್ಬರು ಅಸ್ಸಾಂನಲ್ಲಿದ್ದಾರೆ. ಈ ಹಿರಿಯ ಜೀವಗಳ ತಲ್ಲಣವನ್ನು ಅಲಕ್ಷಿಸುವಷ್ಟು ಅವರಿಗೆ ತುಂಬ ಜವಾಬ್ದಾರಿ ವ್ಯವಹಾರ ಜಾಸ್ತಿ ಇದೆ. ಇಂತಹ ಕೃತಕ ಜೀವನದಲ್ಲಿ ಮೌಲ್ಯಗಳು ನಾಶ ಆಗ್ತಿದೆ. ಮಮತೆಯಿಂದ ಸಾಕಿ ಬೆಳೆಸಿದ ಹೆತ್ತವರನ್ನು ತಾತ್ಸಾರದಿಂದ ಕಾಣುವಂಥ ಅಥವಾ ಒಂದು ಯಾಂತ್ರಿಕವಾಗಿ ಕಾಣುವಂಥ ಮನೋಭಾವ ಇಂದಿನ ಯುವ ಸಮುದಾಯ ಮತ್ತು ಮಧ್ಯವಯಸ್ಕರಲ್ಲಿ ಇದೆ ಅನ್ನೋದು ಬಹಳ ಆತಂಕಕಾರಿ ಬೆಳವಣಿಗೆ. ಅವರಿಬ್ಬರು ಬೇರ್ಪಟ್ಟಿದ್ದಾರೆ ಅನ್ನೋ ಕಾರಣಕ್ಕಾಗಿ ಅವರ ನಡುವೆ ಪ್ರೀತಿ ಇಲ್ಲ ಅಂತ ಹೇಳೋದಕ್ಕಾಗಲ್ಲ. ಅವರಿಬ್ಬರಿಗೆ ತಾವು ತಾವೇ ಮಾತಾಡ್ಕೊಳ್ಳುವಂಥ ಅನೇಕ ವಿಚಾರಗಳಿರ್ತವೆ. ಇಲ್ಲಿ ಕರ್ನಾಟಕದಲ್ಲಿರುವ ಈ ಮುದುಕಿಗಾದರೂ ಸ್ವಲ್ಪ ಬಿಡುವು ಸಿಕ್ಕಾಗ ಅಕ್ಕಪಕ್ಕದವರ ಜೊತೆ ಅಥವಾ ಯಾರ ಹತ್ರನಾದರೂ ಮಾತನಾಡೋದಕ್ಕೆ ಜನ ಇದ್ದಾರೆ. ಆದರೆ ಅಲ್ಲಿ ದೂರದ ಅಸ್ಸಾಮಿನಲ್ಲಿ ಆ ಭಾಷೆಯೇ ಗೊತ್ತಿಲ್ಲದ ಮುದುಕ ಅಲ್ಲಿ ಇಡೀ ದಿನ ಒಂಟಿಯಾಗಿ ಕಳೀತಾನೆ. ಬೆಳಗ್ಗೆಯೇ ಕೆಲಸಕ್ಕೆಂದು ಮಗ ಸೊಸೆ ಹೊರಟು ಹೋಗ್ತಾರೆ. ಅಲ್ಲಿ ಇಡೀ ದಿನವೂ ಭಾಷೆ ಬಾರದ ಊರಿನಲ್ಲಿ ಒಂಟಿಯಾಗಿ ಕಳೀತಾ ಇಲ್ಲಿ ಈಕೆಯ ಹತ್ರ ಮಾತಾಡೋದಕ್ಕಾಗಿ ಅವನು ದಿನವಿಡೀ ಕಾಯ್ತಾನೆ. ಮಾತಾಡೋದಕ್ಕೆ ಅವಕಾಶಗಳೇ ಸಿಗದೆ ಮಾತೇ ಮರೆತು ಹೋಗಿದೆ ಅನ್ನೋಷ್ಟು ವಿಷಾದದಿಂದ ತನ್ನ ಸಂಕಟವನ್ನು ಆತ ಹೇಳ್ಕೊತಿದ್ದಾನೆ. ದಯವಿಟ್ಟು ಮಾತಾಡು ಅಂತ ಬೇಡಿಕೊಳ್ತಿದ್ದಾನೆ. ಅದನ್ನು ನೆನೆದು ಮುದುಕಿಗೆ ಕಣ್ಣೀರಾಗುತ್ತೆ. ಫೋನು ರಿಂಗಾದಾಗ ಕಷ್ಟಪಟ್ಟು ವಯೋಸಹಜ ಮಂಡಿ ನೋವಿನಿಂದ ಏದುಸಿರು ಬಿಡ್ತಾ ಇದ್ದರೂ ಕೂಡ ಮೆಟ್ಟಿಲು ಹತ್ತಿ ಹೋಗಿ ಮೊಮ್ಮಗಳನ್ನು ಕರೀತಾಳೆ. ಬಂದು ಫೋನನ್ನು ತೆಗಿತಾಳೆ ಮೊಮ್ಮಗಳು. ಉಡಾಫೆಯಿಂದ ರಾಂಗ್ ನಂಬರ್ ಅಂತ ಫೋನನ್ನು ಕುಕ್ಕಿ ಹೋಗ್ತಾಳೆ. ಅದು ರಾಂಗೋ ರೈಟೋ, ಸರಿಯಾಗಿ ಕೇಳಿಸ್ಕೊಂಡ್ಲೋ ಇಲ್ವೋ ಅನ್ನುವಂಥ ಆತಂಕ ಮುದುಕಿಗೆ. ಮತ್ತೊಮ್ಮೆ ಬಚ್ಚಲು ಮನೆಗೆ ಹೋಗಿ ಸುಧಾರಿಸಿಕೊಂಡು ದುಃಖವನ್ನು ನುಂಗಿಕೊಂಡು ಆಚೆಗೆ ಬರುವ ಹೊತ್ತಿಗೆ ಮತ್ತೆ ಫೋನು ರಿಂಗ್ ಆಗುತ್ತೆ. ಆಕೆ ಫೋನಿನ ಸುತ್ತಮುತ್ತಲೇ ತಿರುಗ್ತಾ ಇದ್ದಾಳೆ. ಫೋನು ರಿಂಗಾದ ತಕ್ಷಣ ಎತ್ತುಕೊಂಡು ಹೇಳಿ, ದಯವಿಟ್ಟು ಮಾತಾಡಿ ಅಂತ ಹೇಳ್ತಾಳೆ. ಆಗ ಆ ಕ್ಷಣಕ್ಕೆ ಸರಿಯಾಗಿ ಮಗ ಕೆಲಸಕ್ಕೆಂದು ಹೊರಡ್ತಾನೆ, ಮೊಮ್ಮಗ ಸ್ಕೂಲಿಗೆ ಹೊರಡ್ತಾನೆ, ಮೊಮ್ಮಗಳ ಸ್ಕೂಟಿಯೂ ಚಾಲು ಆಗುತ್ತೆ. ಎಲ್ಲರೂ ಮನೆಯಿಂದ ಹೊರಟರು. ಆದರೆ ಸೊಸೆ ಮಾತ್ರ ಮನೆಯಲ್ಲಿದ್ದಾಳೆ. ಅವಳೊಬ್ಬಳಿಗೆ ಏನಾದರೂ ಹೊರಗಿನ ಕೆಲಸ ಬಂದು ಅವಳೂ ಹೊರಟು ಬಿಟ್ಟರೆ ಒಂದು ಸ್ವಲ್ಪ ನಿರಾಳವಾಗಿ ನಾನು ನನ್ನವರ ಜೊತೆ ಮಾತಾಡ್ತೀನಿ ಅಂತ ದೇವರಲ್ಲಿ ಬೇಡಿಕೊಂಡು ಅಂಥದ್ದೊಂದು ಸಂದರ್ಭವನ್ನು ಮಾಡಿಸಿಕೊಟ್ರೆ, ನೀನು ಸೊಸೆಗೆ ಯಾವುದಾದ್ರೂ ಕೆಲಸ ಬರುವ ಹಾಗೆ ನೀನು ಅವಕಾಶ ಮಾಡಿಕೊಟ್ರೆ, ಅಷ್ಟು ಕರುಣೆ ತೋರಿಸಿದರೆ ನಿನ್ನ ಪಾದಕ್ಕೆ, ಗುಡ್ಡೆ ಮಲ್ಲಪ್ಪನ ಪಾದಕ್ಕೆ ಒಂದು ಹೂವನ್ನು ಹೆಚ್ಚಿಗೆ ಇಡ್ತೀನಿ ಅಂತ ಹೇಳಿ ಹರಿಸ್ಕೊಳ್ತಾಳೆ. ಆ ಥರದ ನೂರಾರು ಬೇಡಿಕೆಗಳು ಈಗಾಗಲೇ ಗುಡ್ಡೆ ಮಲ್ಲಪ್ಪನ ಪಾದದಲ್ಲಿ ಗುಡ್ಡಿಯಾಗಿ ಬಿದ್ದಿದೆ. ಅವನ ಪಾದಕ್ಕೆ ಸಾಕಷ್ಟು ಹೂವುಗಳು ಈಗಾಗಲೇ ಅರ್ಪಿತ ಆಗಿದೆ ಅನ್ನೋದನ್ನು ಈ ಕವಿತೆಯಲ್ಲಿ ಹೇಳ್ತಾ ಇದ್ದಾರೆ.